ನೋಡಿ ಮಕ್ಕಳ, ಈ ಸಲ ನೀವು SLCಗೆ ಬಂದಿದ್ದೀರಿ, 10th standard ಬಂದಿದ್ದೀರಿ. ಇದು ನಿಮ್ಮ ಮೊದಲನೆಯ ಟರ್ನಿಂಗ್ ಪಾಯಿಂಟು. ನೀವು ಎಲ್ಲಿ ಹೆಚ್ಚು ಮಾರ್ಕ್ಸ್ಗಳನ್ನ ತಗೊಂಡ್ರೆ ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ ನಿಮಗೆ ಅಡ್ಮಿಷನ್ ಸಿಗುತ್ತೆ. ಆದ್ದರಿಂದ ನೀವು ಶ್ರಮಪಟ್ಟು ಓದಬೇಕು. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ನಾನು ಸ್ಟಾಫ್ ರೂಮಲ್ಲಿ ಇರ್ತೀನಿ, ಅಲ್ಲಿ ಬಂದು ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಬೈ ಚಾನ್ಸ್ ಮಧ್ಯಾಹ್ನದ ಹೊತ್ತು ನಾವು ಸ್ಟಾಫ್ ರೂಮಲ್ಲಿ ಸಿಗಲಿಲ್ಲ ಅಂದರೆ ಸಾಯಂಕಾಲ ಕ್ಲಾಸ್ ಬಿಟ್ಟ ಮೇಲೂ ಸಹ ನಾನು 1 ಅವರಲ್ಲಿ ಸ್ಟಾಫ್ ರೂಮಲ್ಲೇ ಇರ್ತೀನಿ. ನಿಮಗೇನೇನು ಡೌಟ್ ಇದೆ ಅದೆಲ್ಲನೂ ಇಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. ಮತ್ತು ಹೋಮ್ವರ್ಕ್ಗಳನ್ನ ಪ್ರತಿ ದಿವಸ ಅಲ್ಲಲ್ಲೇ ಮಾಡಿ. ಹೆಚ್ಚು ಟೆಕ್ಸ್ಟ್ ಬುಕ್ಸ್ಗಳನ್ನು ಓದಿ. ನಾವು ನೋಟ್ಸ್ ಕೊಟ್ಟಿರ್ತೀವಲ್ಲ, ಅದ್ರ ಜೊತೆಗೆ ಟೆಕ್ಸ್ಟ್ ಬುಕ್ಗಳನ್ನ ಓದಿ. ಯಾಕೆಂದರೆ ಟೆಕ್ಸ್ಟ್ ಬುಕ್ಗಳಲ್ಲಿ ಓದಿದ್ರೆ ನಿಮಗೆ ಯಾವುದೇ ಥರದ ಪ್ರಶ್ನೆಗಳನ್ನು ಸಹ ಬಂದರೂ ಸಹ ಉತ್ತರ ಮಾಡೋಕ್ಕೆ ಕೆಪಾಸಿಟಿ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ನಾವು ಮಾಡಿರೋದು ಓದಿದ್ರೆ ನಾವು ಏನು ಬರ್ಸಿರ್ತೀವಿ ಕ್ವಶನ್ ಆನ್ಸರು ಒಂದು ಲಿಮಿಟೆಡ್ ಆಗಿರುತ್ತೆ. ಟೆಕ್ಸ್ಟ್ ಬುಕ್ಕನ್ನು ನೀವು ರೆಫರ್ ಮಾಡಿದ್ರೆ ಯಾವುದೇ ಥರದ ಕ್ವಶನ್ಗಳು ಬಂದರೂ ನೀವು ಆನ್ಸರ್ ಮಾಡ್ಬೋದು. ಇದು ನಿಮ್ಮ ಟರ್ನಿಂಗ್ ಪಾಯಿಂಟು. SLCಲಿ ಶ್ರಮಪಟ್ಟು ಓದಿ ನೀವು ಮುಂದೆ ನಮ್ಮ ಶಾಲೆಗೆ ಕೀರ್ತಿ ತರಬೇಕು. ಆ ಥರ ಶ್ರಮಪಟ್ಟು ಓದಿ. ಲೇ ರಮೇಶ, ಏನ ಗಲಾಟೆ ಅದು? SLC ಬತ್ತಿದ್ದಂಗೆ ಬಾಲ ಬಿಚ್ಚಿಬಿಡ್ತೀರಲ್ಲ ನೀವು. ನೋಡ್ರೋ, ಇದು ನಿಮ್ಮದು ಟರ್ನಿಂಗ್ ಪಾಯಿಂಟು. ನೀವು ಚೆನ್ನಾಗಿ ಓದಿದ್ರೆ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಸಿಗ್ತದೆ, ಮುಂದೆ ಇಂಜಿನಿಯರೋ ಡಾಕ್ಟ್ರೋ ಆಗ್ಬೋದು. ನಮಗೇನು, ನಾವು ಊದು ಸಂಕ ಊದ್ತೀವಿ, ನೀವು ಕೇಳೋಕಾರು ಕೇಳಿ, ಬುಡುಕಾರು ಬುಡಿ. ನೀವಾಗಿದ್ದು ನೀವು ಓದ್ಕೊಂಡು ಚೆನ್ನಾಗಿ ಓದಿದ್ರೆ ಮುಂದೆ ಒಳ್ಳೆ ಕಾಲೇಜಿಗೆ ಸೇರ್ತೀರಿ. ನಮಗೇನು, ಸರ್ಕಾರದವ್ರು ಸಂಬಳ ಕೊಟ್ಟೆ ಕೊಡ್ತಾರೆ, ನಾವು ಊದು ಸಂಕ ಊದ್ತೀವಿ, ಕೇಳು ಕಾರು ಕೇಳಿ, ಬುಡು ಕಾರು ಬುಡಿ.